Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯದ ಸಮಸ್ಯೆ. ನೆಮ್ಮದಿಯಿಂದ ಜೀವನವನ್ನು ನಡೆಸಬೇಕು ಅಂದರೆ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಮಂಡಿ ನೋವು ಅನ್ನುವಂಥದ್ದು ಚಿಕ್ಕ ವಯಸ್ಸಿನಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಾ ಇದೆ. ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ, ಈ ಸಮಸ್ಯೆಯನ್ನು ಇವತ್ತು ಅನುಭವಿಸ್ತಾ ಇದ್ದಾರೆ. ಈ ಮಂಡಿ ನೋವು ಯಾಕೆ ಬರುತ್ತೆ, ಇದಕ್ಕೆ ಕಾರಣ ಏನು, ಇದರಿಂದ ಯಾವ ರೀತಿ ನಾವು ಪರಿಹಾರವನ್ನು ಕಂಡುಕೊಳ್ಬೇಕು, ಇವತ್ತು ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷಿಯನ್ ಎಕ್ಸ್ಪರ್ಟ್ ಆದಂತಹ vishal sanjay shivam ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ಮುಖ್ಯವಾಗಿ ಮಂಡಿ ನೋವು ಅನ್ನುವಂಥದ್ದು ಇವತ್ತು ತುಂಬ ಜನರಲ್ಲಿ ಕಾಣ್ತಾ ಇದೆ ಸರ್, ನಾವು ನೋಡ್ತಾ ಇರ್ತೀವಿ.
ಹೌದು,
ಮುಖ್ಯವಾಗಿ ಮಂಡಿ ನೋವು ಅಂದರೆ ಏನು?
ಕ್ಲಿನಿಕಲ್ ಅಥವಾ ಮೆಡಿಕಲ್ ಟರ್ಮಲ್ಲಿ ನೀ ಪೇಯ್ನ್ ಅಂತಂದರೆ ಪೆಟಲಾರ್ ಫೀಮರಲ್ ಪೇಯ್ನ್ ಸಿಂಡ್ರಮ್ ಅಂತ ಹೇಳ್ತಾರೆ.
ಓಕೆ. ಹ್ಞೂ. ಓಕೆ.
ಏನಂದರೆ ಮಂಡಿ ಸುತ್ತಮುತ್ತ ಇರುವಂತಹ ಏನು ಹೇಳ್ತೀವಿ ನಾವು, ಲಿಗಮೆಂಟ್ಸ್ ಇರ್ಬೋದು, ಟೆಂಡನ್ಸ್ ಇರ್ಬೋದು, ಮಸಲ್ಸ್ ಇರ್ಬೋದು, ಅದು ವೀಕ್ ಆದಾಗ ಅಥವಾ ಪ್ರಾಬಬ್ಲಿ ಯಾವುದಾದ್ರೂ ಒಂದು ಇಂಜುರೀಸ್ ಆಗಿ ಅದು ಏನಾಗಿರುತ್ತೆ, ಸ್ಟ್ರೈನ್ ಆಗಿ ಅಥವಾ ಸ್ಪ್ರೈನ್ ಆದಾಗ ಮಂಡಿ ನೋವು ಜನರಲಾಗಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಸ್ಟಾರ್ಟ್ ಆಗಿ ಸ್ಲೋ ಆಗಿ ಕ್ರಮೇಣ ನಾವು ಅದನ್ನು ಆ ಒಂದು ಯಾವಾಗ ಆ ಸಿಚುವೇಶನ್ ಬರುತ್ತಲ್ಲ, ಫಸ್ಟ್ ಸ್ಟೇಜ್ ಅಂತ ಏನು ಹೇಳ್ತೀವಿ, ಆಗಲೇ ನಾವು ಅದನ್ನು ಸರಿಪಡಿಸ್ಕೊಳ್ದೇ ಹೋದರೆ ಕ್ರಮೇಣ ಸ್ಲೋ ಆಗಿ ಅದು ಪರ್ಮನೆಂಟಾಗಿ ನೀ ಪೇಯ್ನ್ ಆಗುವಂಥ ಸಂಭಾವನೆಗಳು ಜಾಸ್ತಿ ಇರುತ್ತೆ.
ಹ್ಞೂ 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 ಲೈಫ್ ಟೈಮ್ ಅವು ಹಂಗೆ ಇರುತ್ತೆ ಅಂತ.
ಹೌದು, ಇರುತ್ತೆ.
ಓಕೆ, ಮುಖ್ಯವಾಗಿ ಮಂಡಿ ನೋವು ಯಾಕೆ ಬರುತ್ತೆ ಅಂತ, ಯಾಕಂದರೆ ಎಷ್ಟೋ ಜನ ಹೇಳ್ತಾರೆ ಜಾಸ್ತಿ ಓಡಾಡೋದ್ರಿಂದ ಬರಬಹುದು, ಇಲ್ಲ ಬೇರೆ ಬೇರೆ ಕಾರಣದಿಂದ ಬರ್ಬೋದು ಅಂತ ಅನ್ಕೊತಾರೆ.
ಹಲವಾರು ಎಸ್ ಡೆಫಿನೆಟ್ಲಿ ಮೇಡಮ್, ಹಲವಾರು ಕಾರಣ ಇದೆ.
ಹೌದು. ಹ್ಞೂ
ಈಗ ಅಟ್ ಪ್ರೆಸೆಂಟ್ ಈ ಕಾಲಘಟ್ಟಕ್ಕೆ ಹೇಳಬೇಕು ಅಂತಂದರೆ ಓವರ್ ವೇಟ್ ಅಂತ ಏನು ಹೇಳ್ತೀವಿ, ದೇಹದ ತೂಕ ಹೆಚ್ಚಾಗೋದ್ರಿಂದ ಮೋಸ್ಟ್ ಆಫ್ the youngsters ಈಗ ಮಂಡಿ ನೋವನ್ನ ಅನುಭವಿಸ್ತಿದ್ದಾರೆ.
ಹ್ಞೂ. ತೂಕ, ಹೌದು. ಹ್ಞೂ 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 ಹ್ಞೂ.
ಅದು ಬಿಟ್ಟು ಏಜಿಂಗ್ ಪ್ರೋಸೆಸ್, ಕ್ರಮೇಣ ವಯಸ್ಸಾದಾಗ ಏನಾಗುತ್ತೆ,
ಹೌದು. ಹ್ಞೂ
ಡಿಜನ್ರೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಕಾರ್ಟಿಲೇಜಸ್ಸು, ಮಂಡಿ ಸುತ್ತಮುತ್ತ ಇರುವಂಥ ಫ್ಲೂಯಿಡ್ಸ್ ಎಲ್ಲ ಏನಾಗುತ್ತೆ, ಕ್ರಮೇಣ ಡ್ರೈ ಆಗ್ತಾ ಹೋಗುತ್ತೆ. ಹೀಗಾಗಿ ಏನಾಗುತ್ತೆ, ಬೋನ್ ಬೋನ್ ರಬ್ ಆಗೋಕ್ಕೆ ಸ್ಟಾರ್ಟ್ ಆಗಿ ಸ್ಲೋ ಆಗಿ ಅವ್ರಿಗೆ ಮಂಡಿ ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಇದು ಬಿಟ್ಟು ಯಾರು ಸ್ಪೋರ್ಟ್ಸಲ್ಲಿದ್ದರೆ, ಸ್ಪೋರ್ಟ್ಸಲ್ಲಿ ಜನರಲಾಗಿ ಏನಾಗುತ್ತೆ, ಇಂಪ್ಯಾಕ್ಟಿವ್ ಎಕ್ಸಸೈಸ್ ಇದು ಆ್ಯಕ್ಟಿವಿಟೀಸ್ ಮಾಡ್ತಾರಲ್ಲ, ಆವಾಗ ಬೈ ಡಿಫಾಲ್ಟ್ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಮಂಡಿ ಟ್ವಿಸ್ಟ್ ಆಗೋದಾಗಲಿ ಅಥವಾ ಓವರ್ ಸ್ಟ್ರೈನ್ ಆಗೋದಾಗಲಿ, ರಿಪೀಟೆಡ್ ಯೂಸ್ ಆಗೋದಾಗಲಿ, ಇದೆಲ್ಲ ಆದಾಗ ಏನಾಗುತ್ತೆ, ಮಂಡಿ ನೋವು ಡೆಫಿನೆಟ್ಲಿ ಕಾಣಿಸ್ಕೊಳ್ಳುತ್ತೆ madam.
ಹ್ಞೂ ಹ್ಞೂ. ಆ್ಯಕ್ಟಿವಿಟೀಸ್ ಇರುತ್ತೆ. ಹ್ಞೂ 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 ಹ್ಞೂ.
Other than medical conditions, ಇದು one of the major things ಮಂಡಿ ನೋವು ಕಾಣಿಸ್ಕೊಳ್ಳೋದಕ್ಕೆ.
okay, ಇರುತ್ತೆ. ಹ್ಞೂ ಹ್ಞೂ. ಸಾಮಾನ್ಯವಾಗಿ ಏಜ್ ಆದವರಿಗೆ ಮಂಡಿ ನೋವು ಬರುತ್ತೆ, ಆದರೆ ಈ ಚಿಕ್ಕ ವಯಸ್ಸಿನಲ್ಲಿಯೇ ಕೆಲವರು ಮಂಡಿ ನೋವು ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೆ ಹೆಂಗೆ ಬರುತ್ತೆ ಅಂತ?
ಹೌದು ಹೌದು, ಇದು ಮೋಸ್ಟ್ ಆಫ್ the times ನಾನು ಹೇಳಬೇಕು ಅಂತಂದರೆ ಅವ್ರದ್ದು ಲೈಫ್ ಸ್ಟೈಲ್ ಡಿಸಾರ್ಡರ್ಸಿಂದ ಮೇಡಮ್.
ಓಕೆ.
ಯಾಕೆಂದರೆ ಹೆಚ್ಚಾಗಿ ತೂಕ ಆಗೋದ್ರಿಂದ ಏನಾಗುತ್ತೆ, ಮೆಕ್ಯಾನಿಕಲ್ ಜಾಯಿಂಟ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನಮ್ಮದೆಲ್ಲ ಯಾವುದು ಮೂಮೆಂಟ್ಸ್ ಆಗುತ್ತೋ ಜಾಯಿಂಟ್ಸು, ಅದನ್ನ ಆ ಒಂದು ಪರ್ಟಿಕ್ಯುಲರ್ ಜಾಯಿಂಟ್ಸ್ ಮೇಲೆ ದೇಹದ ತೂಕ ಏನಾಗುತ್ತೆ, ಒತ್ತಡ ಬೀರುತ್ತೆ.
ಹ್ಞೂ ಹ್ಞೂ ಓಕೆ.
ಎಷ್ಟು ಒತ್ತಡ ಬೀರಬೇಕೋ ಅದಕ್ಕಿಂತ ಹೆಚ್ಚಿನ ಮಾತ್ರದಲ್ಲಿ ಅದು ಒತ್ತಡ ಬೀರಿದಾಗ ಏನಾಗುತ್ತೆ, ಮಂಡಿ ನೋವು ಕ್ರಮೇಣ ಶುರುವಾಗುತ್ತೆ ಮೇಡಮ್.
ಹ್ಞೂ
ಇದು ಮೋಸ್ಟ್ ಆಫ್ the people ಯಂಗ್ಸ್ಟರ್ಸ್ಗೆ over weight ಮತ್ತು ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತಾರೆ, ಈ ಥರ ಹಿಂಗೆ ಕೂತ್ಕೊಂಡೇ ಕೆಲಸ ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗಿನ ಕಾಲಘಟ್ಟದಲ್ಲಿ ಎಲ್ಲರೂ ಮನೇಲೇ ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಇಲ್ಲ ಆಫೀಸ್ಗೆ ಹೋದ್ರೂ ಮೋಸ್ಟ್ ಆಫ್ the times ಒಂದು 6ರಿಂದ 8 ಗಂಟೆ ಅವರು ಒಂದೇ ಕಡೆ ಕೂತಿರ್ತಾರೆ.
ಕೂತ್ಕೊಂಡೆ. ಹೌದು. ಹ್ಞೂ ಹ್ಞೂ ಹ್ಞೂ
ಇದರಿಂದ ಕೂಡ ಏನಾದ್ರು ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗೋ ಹಾಗೆ ಆ ಪರ್ಟಿಕ್ಯುಲರ್ ರೀಜನಲ್ಲಿ ನಂಬ್ನೆಸ್ಸು ಇದೆಲ್ಲ ಶುರುವಾಗಿ ಸ್ಲೋ ಆಗಿ ಮಂಡಿ ಪೈನ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ. ಈ ಮಂಡಿ ನೋವು ಇದ್ದಕ್ಕಿದ್ದಂತೆ ಏನಾದರೂ ಕಾಣಿಸ್ಕೊಳ್ಳುತ್ತಾ ಅಂತ? ಯಾಕಂದರೆ ನಾವು ಬೇರೆ ಬೇರೆ ಈಗ ಬಿದ್ದಾಗ ಅಥವಾ ಬೇರೆ ಬೇರೆ ರೀಸನಲ್ಲಿ ಕಾಣಿಸ್ಕೊಳ್ಬೋದು, ಇದ್ದಕ್ಕಿದ್ದಂತೆ ಕಾಣಿಸ್ಕೊಳ್ಬಿಡುತ್ತಾ ಅಥವಾ ಅದಕ್ಕಿಂತ ಮುಂಚೆ ಏನಾದರೂ ಲಕ್ಷಣಗಳೇನಾದರೂ ಕಂಡು ಬರುತ್ತಾ ಅಂತ?
ಹೌದು. ಹಾಂ, ಲಕ್ಷಣಗಳು ಅಂತ ಹೇಳಿದ್ರೆ ಹೇಳಬೇಕು ಅಂತಂದರೆ ಎಲ್ಲಾದರೂ ಅವರು ಸ್ವೆಲ್ಲಿಂಗ್ನ ಅವರು ಅಬ್ಸರ್ವ್ ಮಾಡಿದ್ರೆ ಅಥವಾ ಸ್ಲೈಟಾಗಿ ಮೂಮೆಂಟ್ಸಲ್ಲಿ ಅವ್ರಿಗೆ ಇಂಬ್ಯಾಲೆನ್ಸಸ್ ಆಯಿತು ಅಂತಂದರೆ ಇದೆಲ್ಲ ಸ್ಮಾಲ್ ಸ್ಮಾಲ್ ಸಿಮ್ಟಮ್ಸ್ ಅಂತ ನಾವು ಹೇಳ್ಬೋದು.
ಹ್ಞೂ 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 ಹ್ಞೂ
ಮಂಡಿ ನೋವು ಬರೋದಕ್ಕೆ ಇದೆಲ್ಲ ಸ್ಮಾಲ್ ಸಿಮ್ಟಮ್ಸ್ ಅಂತ ಹೇಳ್ತಾರೆ.
ಹ್ಞೂ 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 ಹೌದು.
ಅಕಸ್ಮಾತ್ ನಡ್ಕೊಂಡು ಹೋಗ್ತಾ ಇರ್ತೀವಿ ದಾರಿಯಲ್ಲೆಲ್ಲೋ, ಎಲ್ಲೋ ಒಂದು ಹಳ್ಳ ದಿಣ್ಣೆ ಇರುತ್ತೆ, ಸಡನ್ನಾಗೆ ನಾವು ಅಲ್ಲಿ ಜಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜಾರ್ದಾಗ ಏನಾಗುತ್ತೆ, ಜಾಯಿಂಟು ಟ್ವಿಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸಮ್ಟೈಮ್ಸ್ ಅಲ್ಲಿ ಬರ್ಸೈಟಿಸ್ ಅಂತ ಹೇಳ್ತಾರೆ, ಫ್ಲೂಯಿಡ್ ಒಳಗಡೆ ಇರುತ್ತೆ, ಆದರೆ ಏನಾಗುತ್ತೆ ಇದು ಆ ಒಂದು ಟ್ವಿಸ್ಟ್ ಆಗಿ ಇಂಪ್ಯಾಕ್ಟ್ ಆಗಿರೋದ್ರಿಂದ ಫ್ಲೂಯಿಡ್ ಫಾರ್ಮೇಷನ್ ಜಾಸ್ತಿ ಆಗಿ ಆವಾಗ ಕ್ರಮೇಣ ಸ್ವೆಲ್ಲಿಂಗ್ ಬರೋದಕ್ಕೆ ಶುರು ಆಗುತ್ತೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅಲ್ಲಿಂದ ಮಂಡಿ ನೋವು ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ಆ ಥರ.
ಹ್ಞೂ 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 ನಾನು ಈಗಾಗಲೇ ಹೇಳ್ದಂಗೆ ಸರ್, ಎಷ್ಟೋ ಜನ ಹೇಳ್ತಾರೆ ನಾನು ಜಾಸ್ತಿ ನಡೆಯೋದ್ರಿಂದ ಓಡೋದ್ರಿಂದ ಈ ಥರ ಮಂಡಿ ನೋವು ಬರುತ್ತೆ ಅಂತ ಅಂತಾರೆ.
ಹ್ಞೂ,
ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಹೌದು, ಅದು ಒಂದು ಮಟ್ಟಕ್ಕೆ ನಾವು ನಿಜ ಅಂತ ಹೇಳ್ಬೋದು. ಯಾಕಂದರೆ ಓವರ್ ಯೂಸ್ ಅಂತ ಹೇಳ್ತೀವಿ ನಾವು ಇದನ್ನು, ರಿಪೀಟೆಡ್ ಯೂಸ್ ಅಂತ ಹೇಳ್ತೀವಿ.
ಹ್ಞೂ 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 ಓಕೆ.
ಯಾವುದನ್ನು ನಾವು ತುಂಬ ಸಲ ಯೂಸ್ ಮಾಡಿ ಅದಕ್ಕೆ ರೆಸ್ಟ್ ಕೊಡದೆ, ಅದನ್ನು ರಿಕವರಿ ಆಗೋದಕ್ಕೆ ನಾವು ಅವಕಾಶ ಮಾಡಿಕೊಡದೆ ಇರಬೇಕಾದ್ರೆ ಆವಾಗ ಈ ಥರದ್ದು ನೀ ಪೇನ್ ಎಲ್ಲ ಕಾಣಿಸ್ಕೊಳ್ಳೋದು ಸಹಜ.
ಕೊಡದೆ. ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ರನ್ನರ್ಸ್ಗೆ, ರನ್ನರ್ಸ್ ನೀ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅವರು ಹೆಂಗೆ ಅಂತಾರೆ, ಮ್ಯಾರಥಾನ್ ರನ್ನರ್ಸ್ ಇರ್ಬೋದು, ಚಿಕ್ಕ ಪುಟ್ಟ 5 ಕಿಲೋಮೀಟರ್ಸ್ ರನ್ನಿಂಗು ಇದೆಲ್ಲ ಆನ್ ಡೈಲಿ ಬೇಸಿಸಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು
ಏನಕ್ಕೆ ಅಂತಂದರೆ ನಾನು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವ್ರು ಶುರು ಮಾಡ್ತಾರೆ.
ಅನ್ನೋದಿರುತ್ತೆ. ಹೌದು.
ಅದೇನಾಗುತ್ತೆ, ನಾನು ಹೇಳ್ದಾಗೆ ವೆಯ್ಟ್ ಬೇರಿಂಗ್ ಎಕ್ಸಸೈಸ್ ಇದೆಲ್ಲ.
ಹ್ಞೂ
ಸೊ ಅವರು ಓಡಿ ಓಡಿ ಏನಾಗುತ್ತೆ, ಎರಡು ಬೋನ್ಸು ಕೊಲೈಡ್ ಆಗಿ ಅವ್ರ ಫುಟ್ವೇರ್ ಕರೆಕ್ಟಾಗಿಲ್ಲ ಅಂದರೆ, ರನ್ನಿಂಗಿಗೆ ಕರೆಕ್ಟಾಗಿಲ್ಲ ಫುಟ್ವೇರು ಅಂತ ಹೇಳಿದಾಗ, ಅಥವಾ ಅವರು ರೋಡ್ ಸೈಡಲ್ಲಿ ಓಡೋದಾಗಲಿ ಅಥವಾ ಮೈದಾನದಲ್ಲಿ ಓಡೋದಾಗಲಿ, ಈ ಥರ ಅನ್ಈವನ್ ಸರ್ಫೇಸಸಲ್ಲಿ ಓಡೋದು ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಔಟ್ ಆಫ್ the blue ಇದೆಲ್ಲ ಸ್ಟಾರ್ಟ್ ಮಾಡಿದಾಗ ನೀ ಪೇಯ್ನ್ ಬರೋ ಸಂಭಾವನೆಗಳು ಜಾಸ್ತಿ ಆಗುತ್ತೆ ಮೇಡಮ್.
ಹ್ಞೂ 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 ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಹೌದು, ಡೆಫಿನೆಟ್ಲಿ.
ಹೌದು, ಈ ಲಕ್ಷಣಗಳೆಲ್ಲ ಕಂಡು ಬಂದ ನಂತರನೇ ಮಂಡಿ ನೋವುಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ.
ಎಸ್, ಡೆಫಿನೆಟ್ಲಿ. ಯಾಕಂದರೆ ಇದು ಓವರ್ ಯೂಸ್ ಆಗ್ತಾ ಇದ್ದಂಗೆ ನಿಮಗೆ ಲಕ್ಷಣ ಶುರು ಆಗುತ್ತೆ, ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ.
ಹೌದೌದು. ಹೌದು.
ಅಲ್ಲಿಂದ ಮಂಡಿ ನೋವು ಎಕ್ಸಿಸ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ
ಹ್ಞೂ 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 ಈ ಮಂಡಿ ನೋವು ಬಂದಾಗ ಒಬ್ಬ ವ್ಯಕ್ತಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾನೆ ಅಂತ?
ಮೋಸ್ಟ್ ಆಫ್ the times ಏನಾಗುತ್ತೆ ಅಂತಂದರೆ, ಡೇ ಟು ಡೇ ಆ್ಯಕ್ಟಿವಿಟಿ ಅವ್ರು ಮಾಡೋದಕ್ಕಾಗೋದಿಲ್ಲ.
okay. ಹ್ಞೂ ಹ್ಞೂ ಹೌದು.
ಓಕೆ, ದಿನಚರಿಯಲ್ಲಿ ಅವ್ರಿಗೆ ವ್ಯತ್ಯಾಸ ಆಗುತ್ತೆ.
ಹ್ಞೂ
ಪ್ಲಸ್ಸು ನಡೆಯೋದ್ರಲ್ಲಿ ಇಂಬ್ಯಾಲೆನ್ಸಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸು ನಾವು ಅಬ್ಸರ್ವ್ ಮಾಡಿ ಅಲ್ಲೇ ನಾವು ಅದನ್ನು ಸರಿಪಡಿಸ್ಕೊಂಡ್ರೆ ನಾವು ಇದು ಮಂಡಿ ನೋವು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋದನ್ನ ತಡಿಬೋದು.
ಹ್ಞೂ
ಇಲ್ಲ ಅಂತಂದರೆ ಏನಾಗುತ್ತೆ, ಇದೆಲ್ಲ ಮೋಸ್ಟ್ ಆಫ್ the times ಯಾರೂ ಅಬ್ಸರ್ವ್ ಮಾಡಲ್ಲ.
ಹ್ಞೂ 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 ಹ್ಞೂ
Very few people will understand, okay, ನಾನು ಇವಾಗಲೇ ಏನಾದರೂ ಇದ್ರ ಬಗ್ಗೆ ಏನಾದರೂ ಒಂದು ಇದು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು.
ತಗೊಬೇಕು ಅಂತ.
ಇಲ್ಲ ಅಂತಂದರೆ ಸ್ಲೋ ಆಗಿ ಅದೇನಾಗುತ್ತೆ, ಅದು ವರ್ಸ್ಟ್ ಆಗ್ತಾನೇ ಹೋಗುತ್ತೆ. ದಿನ ದಿನ ಇಡೀ ದಿನ ವರ್ಸ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಎಷ್ಟೊಂದು ಜನ ಅದನ್ನ ಅಷ್ಟೊಂದು ಯೋಚನೆ ಕೂಡ ಮಾಡೋದಿಲ್ಲ.
ಹ್ಞೂ ಹೌದು ಹೌದು.
ಈಗ ತುಂಬ ಹೊತ್ತು ಕೂತಿರ್ತಾರೆ ಕೆಲಸ ಮಾಡಿಕೊಂಡು, ಮಂಡಿ ನೋವು ಬರ್ತಾ ಇರುತ್ತೆ.
ಹ್ಞೂ
ಅವ್ರಿಗೆ ಒಂದಿಷ್ಟು ಅನಿಸೋದು ಇಲ್ಲ, ಸ್ವಲ್ಪ ನಾನು ಎದ್ದು ಒಂದೆರಡು ಸ್ಮಾಲ್ ವಾಕ್ ಮಾಡಿ ತಿರ್ಗಿ ವಾಪಸ್ ಬಂದು ಕೂತ್ಕೊಳ್ಳೋಣ ಅನ್ನೋ ಒಂದು ಮೈಂಡಲ್ಲಿ ಆ ಥಾಟ್ ಕೂಡ ಬರೋದಿಲ್ಲ.
ಮಾಡೋಣ. ಹ್ಞೂ ಹ್ಞೂ ಹೌದು, ನೀವೀಗ ಹೇಳ್ದಂಗೆ ಕೆಲವರು ಈ ಥರ ಕಾಲು ನೋವು ಅಥವಾ ಮಂಡಿ ನೋವು ಬಂದ ತಕ್ಷಣ ಅವ್ರು ಓಡಾಡೋದನ್ನೇ ಸ್ಟಾಪ್ ಮಾಡಿಬಿಡ್ತಾರೆ.
ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತಾರೆ. ಹೌದು.
ಹ್ಞೂ ಹ್ಞೂ
ಎಷ್ಟೊಂದು ಜನ ಏನಾಗುತ್ತೆ, ಸೈಕಾಲಜಿಕಲ್ ಫಿಯರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದರಿಂದನೇ ಅರ್ಧಕ್ಕರ್ಧ ಅವರು ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತಾರೆ. ಅದು ನೋಡಿ, ಒಂದು ರೀತಿ ಒಳ್ಳೇದು ಕೂಡ, ಒಂದು ರೀತಿ ಕೆಟ್ಟದ್ದು ಕೂಡ.
ಹ್ಞೂ ಹ್ಞೂ
ಯಾವ ರೀತಿ ಒಳ್ಳೇದು ಅಂದರೆ, ಸ್ವಲ್ಪ ರೆಸ್ಟ್ ಕೊಟ್ಟಂಗಾಯಿತು.
ಹ್ಞೂ
ಕಂಪ್ಲೀಟಾಗಿ ಸ್ಟಾಪೇ ಮಾಡಿದ್ರೆ ಏನಾಗುತ್ತೆ, ಮೊಬಿಲಿಟಿ ಕಡಿಮೆ ಆಗುತ್ತೆ, ಜಾಯಿಂಟ್ ಫ್ಲೆಕ್ಸಿಬಿಲಿಟಿ ಹೋಗುತ್ತೆ, ಸ್ಟಿಫ್ನೆಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಇನ್ನೊಂದು ರೀತಿಯಲ್ಲಿ ನಿಮ್ಗೆ ಇನ್ನೂ ಮಂಡಿ ನೋವಿಗೆ ಹೆಚ್ಚಿಗೆ ಮಾಡುವಂಥ ಒಂದು ಕಾರಣ ಆಗುತ್ತೆ ಅದು.
ಓಕೆ ಓಕೆ. ಎಫೆಕ್ಟ್ ಒಂದು.
ಹಾಗೆ.
ಹ್ಞೂ, ಇನ್ನು ಹೌದೌದು. ಇನ್ನು ಕೆಲವರು ತುಂಬ ದಪ್ಪ ಇರ್ತಾರೆ, ಅಂಥವರಿಗೆ ಮಂಡಿ ನೋವು ಕಾಣಿಸ್ಕೊಂಡಿರುತ್ತೆ, ಅವ್ರಿಗೆ ಓಡಾಡೋಕ್ಕೆ ಆಗಲ್ಲ, ಆ ಥರ ಒಂದು ಸಿಚುವೇಶನ್ ಅವ್ರ ಹತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರು ಏನು ಮಾಡಬೇಕು ಮತ್ತು ಅವ್ರು ಹೇಗೆ ಈ ಥರದನ್ನ ಬ್ಯಾಲೆನ್ಸ್ ಮಾಡೋದಂತ?
ಹೌದು. ಹಾಂ, ನೋಡಿ ಮೇಡಮ್, ತುಂಬ ದೇಹದ ತೂಕ ಇರೋರು ಮೊದಲು ಅವರು ಮಾಡಬೇಕಾಗಿರೋದೇ ತೂಕ ಕಡಿಮೆ ಮಾಡೋದ್ರ ಬಗ್ಗೆ ಅವರು ಆಲೋಚನೆ ಮಾಡಬೇಕು.
ಹ್ಞೂ
ಅದಕ್ಕೆ ಬೇಕಾಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ಫೌಂಡೇಶನ್ ಏನು ಅಂತಂದರೆ ನ್ಯೂಟ್ರಿಷನ್.
ಹ್ಞೂ ಹ್ಞೂ ಹ್ಞೂ
ಊಟದ ಮೇಲೆ, ಆಹಾರ ಪದ್ಧತಿ ಮೇಲೆ ಅವರು ಗಮನ ಇಡಬೇಕು.
ಹ್ಞೂ ಹ್ಞೂ
ಆದಷ್ಟು ಅವರು ಫ್ರೈಡ್ ಫುಡ್ ಆಗಲಿ, ಔಟ್ಸೈಡ್ ಫುಡ್ ಆಗಲಿ, ಪ್ರೋಸೆಸ್ಟು, ಅಲ್ಟ್ರಾ ಪ್ರೋಸೆಸ್ಡ್ ಅಂತ ಹೇಳ್ತಾರಲ್ಲ, ಈ ಥರದ್ದು ಆಹಾರ ಪದಾರ್ಥಗಳನ್ನ ತಿನ್ನೋದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು.
ಹ್ಞೂ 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 ಹ್ಞೂ
ಅದು ಮಾಡಿ ಜೊತೆ ಜೊತೆಯಲ್ಲೇ ಮಂಡಿ ನೋವು ಇವಾಗ ಕಾಣಿಸ್ಕೊಂಡಿದೆ ಅಂತಂದರೆ ಫಸ್ಟ್ ಅವ್ರು ಮಾಡಬೇಕಾಗಿರೋದೇನು ಅಂತಂದರೆ, ಎಲ್ಲರೂ ಕಾಮನ್ ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ ಜಿಮ್ಗೆ ಹೋಗ್ತಾರೆ.
ಹ್ಞೂ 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 ಹೌದು,
ಜಿಮ್ಗೆ ಹೋಗಿ ಅಲ್ಲಿರುವಂಥ ಟ್ರೈನರ್ಸ್ಗೆ ಹೇಳ್ತಾರೆ, ಸರ್ ಸ್ವಲ್ಪ ಓವರ್ ವೇಟ್ ಇದೆ, ನಾನು ಕಡಿಮೆ ಆಗಬೇಕು, ಆದರೆ ಮಂಡಿ ನೋವು ಕೂಡ ಇದೆ ನನಗೆ ಅಂತ ಹೇಳ್ತಾರೆ.
ಹೇಳ್ತಾರೆ. ಹ್ಞೂ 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 ಹ್ಞೂ
ಇಲ್ಲಿ ಮೇಜರ್ ಪ್ರಾಬ್ಲಮ್ ಎಲ್ಲಿ ಕ್ರಿಯೇಟ್ ಆಗುತ್ತೆ ಮಂಡಿ ನೋವು ಹೆಚ್ಚಿಗೆ ಆಗೋದಕ್ಕೆ ಇವ್ರಿಗೆಲ್ಲ ಅಂತಂದರೆ ಜಿಮ್ ಟ್ರೈನರ್ಸಿಂದ.
ಹ್ಞೂ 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 ಹ್ಞೂ
Most of the gym trainers educated ಅಲ್ಲ.
ಹ್ಞೂ ಹ್ಞೂ
They have learned certain skill set.
ಹ್ಞೂ
ವ್ಯಾಯಾಮ ಮಾಡೋದನ್ನ ಅವರ ಗುರುಗಳಿಂದ ಕಲ್ತಿರ್ತಾರೆ ಅಷ್ಟೇ.
ಕಲ್ತಿರ್ತಾರೆ. ಹೌದು ಹೌದು
Biologically they don't know anything.
ಹೌದು.
ಹಾಗೆ ಯಾವ ರೀತಿಯಲ್ಲಿ ಮಸಲ್ಸ್ ಕೆಲಸ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ, ಇದು ಯಾವುದನ್ನು ಅವರು ಪ್ರಾಪರಾಗಿ ಎಜುಕೇಷನ್ ತೊಗೊಂಡಿರಲ್ಲ.
ಹ್ಞೂ ಹ್ಞೂ ಓಕೆ.
ಎಸ್, ಸರ್ಟನ್ ಪೀಪಲ್ಲು ಸರ್ಟಿಫಿಕೇಷನ್ಸ್ ಇದೆಲ್ಲ ಮಾಡಿರ್ತಾರೆ, ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ
ಆದರೆ ಎಷ್ಟು ಮಟ್ಟಕ್ಕೆ ಅವ್ರಿಗೆ ಆ ಜ್ಞಾನ ತಲೆಗೆ ಹೋಗಿದೆ ಅನ್ನೋದು ಇಂಪಾರ್ಟೆಂಟು.
ಓಕೆ.
ಎಲ್ಲರೂ ಈ ಕಾಲಘಟ್ಟಕ್ಕೆ ಏನು ಮಾಡ್ತಾರೆ, ಸರ್ಟಿಫಿಕೇಷನ್ನ ತುಂಬ ಇಂಪಾರ್ಟೆನ್ಸು ಕೊಡ್ತಾರೆ.
ಹ್ಞೂ.
ಎಲ್ಲರೂ ಹೋದರೆ ನಮ್ಮಲ್ಲೆಲ್ಲರೂ ಸರ್ಟಿಫೈಡ್ ಟ್ರೈನರ್ಸ್ ಇದ್ದಾರೆ ಅಂತ ಎಲ್ಲ ಕಮರ್ಷಿಯಲ್ ಜಿಮ್ಮಲ್ಲಿ ಹೇಳ್ಕೊಳ್ಳೋದು ಇದ್ದೇ ಇದೆ.
ಓಕೆ.
ನಾನು ಅದನ್ನು ನಕಾರಿಸೋಲ್ಲ, ಅಲ್ಲೂ ಒಳ್ಳೆಯವರು ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ.
ಆದರೆ ಏನು ಅಂತಂದರೆ ಮೋಸ್ಟ್ ಆಫ್ the ಈ ಫಿಟ್ನೆಸ್ ಫ್ರೆಟರ್ನಿಟಿಯಲ್ಲಿ ನಾನು ನೋಡಿರೋ ಹಾಗೆ ನನ್ನ ಒಂದು 20+ ವರ್ಷದ ಒಂದು ಎಕ್ಸ್ಪೀರಿಯನ್ಸಲ್ಲಿ ತುಂಬ ಕಡಿಮೆ ಜನಕ್ಕೆ ಈ ಒಂದು ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಎಜುಕೇಟಿವ್ ನಾಲೆಡ್ಜ್ ತುಂಬ ಕಡಿಮೆ.
ಹ್ಞೂ. ಹ್ಞೂ. ಕಮ್ಮಿ ಇರುತ್ತೆ.
ನೀವು ಅಲ್ಲಿ ಹೋಗಿ ಈ ಥರ ನಿಮಗೊಂದು ನೋವಿದೆ ಅಂತ ಹೇಳಿದಾಗ ನಾನು ನೋಡಿರೋ ಪ್ರಕಾರ ಫಸ್ಟ್ ಥಿಂಗ್ ಏನು ಮಾಡಿಸ್ತಾರೆ ಅಂತಂದರೆ ಒಂದಷ್ಟು ವಾಕ್ ಮಾಡಿಸ್ತಾರೆ, ಇಲ್ಲ ಸೈಕ್ಲಿಂಗ್ ಮಾಡಿಸ್ತಾರೆ ವಾರ್ಮಪ್ ರೀತಿಯಲ್ಲಿ.
ಹ್ಞೂ. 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 ಹ್ಞೂ.
ಡೈರೆಕ್ಟಾಗಿ ಅವ್ರಿಗೇನು ಮಾಡ್ತಾರೆ, ಲೆಗ್ ಎಕ್ಸ್ಟೆನ್ಷನ್ ಅನ್ನೋ ಒಂದು ಪರ್ಟಿಕ್ಯುಲರ್ ಮಷೀನ್ ಇರುತ್ತೆ, ರೆಸಿಸ್ಟೆನ್ಸ್ ಮಷೀನ್, ಅದ್ರ ಮೇಲೆ ಕೂಡಿಸಿ ಲೆಗ್ ಎಕ್ಸ್ಟೆನ್ಷನ್ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓಕೆ. ಓಕೆ.
ಯಾವಾಗ ಅದು ಮಾಡ್ತಾರೋ ಎಷ್ಟೊಂದು ಜನಕ್ಕೆ ಆ ಲೆಗ್ ಎಕ್ಸ್ಟೆನ್ಷನ್ ಆ್ಯಕ್ಚುಲಿ ಒಳ್ಳೆಯದು, ನೀ ಜಾಯಿಂಟ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಇಲ್ಲ ಅಂತಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆದರೆ ಇವರು ಡಿಟರ್ಮೈನ್ ಮಾಡಿರೋಲ್ಲ ಆ ನೀ ಪೇಯ್ನ್ದು ಲೆವೆಲ್ ಎಷ್ಟಿದೆ ಅಂತ, ಯಾವ ಸ್ಟೇಜಲ್ಲಿ ನೀ ಪೇಯ್ನ್ ಇದೆ ಅಂತ ಏನೂ ಅವರು ಡಿಟರ್ಮೈನ್ ಮಾಡ್ದಿರಾ, ಇದಕ್ಕೆ ಕಾಸಸ್ ಏನು ಅಂತ ತಿಳ್ಕೊಳ್ದಿರಾ ಡೈರೆಕ್ಟಾಗಿ ಅವರು ಆ ಮಷೀನ್ ಮೇಲೆ ಅವ್ರಿಗೆ ಎಕ್ಸಸೈಸ್ ಮಾಡಿಸಿದ ತಕ್ಷಣ ಏನಾಗುತ್ತೆ, ನೆಕ್ಸ್ಟ್ ಡೇ ಅಲ್ಲ ನೆಕ್ಸ್ಟ್ ಡೇ ಅಷ್ಟರಲ್ಲಿ ಅವ್ರಿಗೆ ತುಂಬಾ ಸ್ವೆಲ್ಲಿಂಗು, ನೀ ಪೇಯ್ನ್ ಜಾಸ್ತಿ ಆಗುತ್ತೆ, ಮಾಹಿತಿ ಇಲ್ಲ.
ಹ್ಞೂ. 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 ಮಾಡಿಸ್ತಾರೆ. ಹ್ಞೂ. ಹ್ಞೂ. ಅಂದರೆ ಅವ್ರ ಬಗ್ಗೆ ಈ ಥರ ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇರಲ್ಲ ಅಂತ. ಓಕೆ.
ಅದಕ್ಕೆ ನಾನೇನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ ಮೇಡಮ್, ಯಾವಾಗ ನೀ ಪೇಯ್ನ್ ಎಲ್ಲ ಇರುತ್ತಲ್ಲ, ಫಸ್ಟು ನನ್ನ ಒಂದು ಸಲಹೆ ಅಥವಾ ಒಪಿನಿಯನ್ ಏನು ಅಂತಂದರೆ, ದಯವಿಟ್ಟು ಫಿಸಿಯೋಥೆರಪಿಸ್ಟ್ ಹತ್ರ ಹೋಗಿ.
ಹ್ಞೂ. ಹ್ಞೂ. ಹ್ಞೂ.
ಅದು ನಾರ್ಮಲ್ ಫಿಸಿಯೋಥೆರಪಿಸ್ಟ್ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಫಿಸಿಯೋ ಇರ್ಬೋದು.
ಇರ್ಬೋದು.
ಅವ್ರ ಹತ್ರ ಹೋದಾಗ ಅವ್ರಿಗೆ ಎಕ್ಸಾಕ್ಟ್ಲಿ ಡಿಟರ್ಮೈನ್ ಮಾಡೋದಕ್ಕೆ ಈಸಿ ಆಗುತ್ತೆ, ಯಾವ ಕಾರಣದಿಂದ ನೀ ಪೇಯ್ನ್ ಬಂದಿದೆ, ಅದು ಯಾವ ಸ್ಟೇಜಲ್ಲಿದೆ, ಹೇಗೆ ಅದನ್ನು ಸರಿಪಡಿಸ್ಬೋದು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ. ಹ್ಞೂ. ಎಲ್ಲಿದೆ? ಹ್ಞೂ.
ಅದ್ರ ಪ್ರಕಾರ ಅವ್ರೇನು ಮಾಡ್ತಾರೆ, ಸರ್ಟನ್ ಟೆಸ್ಟೆಲ್ಲ ಮಾಡ್ತಾರೆ.
ಹ್ಞೂ.
ಮಾಡಿ ಅದ್ರದ್ದು ಇಂಟೆನ್ಸಿಟಿ, ಪೇಯ್ನ್ದು ಇಂಟೆನ್ಸಿಟಿ ಅಥವಾ ಅದ್ರದ್ದು ಲೆವೆಲ್ ನೋಡ್ಬಿಟ್ಟು ಅವ್ರು ಎಕ್ಸಸೈಸಸ್ ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ.
ಹ್ಞೂ.
ಅದು ಮನೆಯಲ್ಲೇ ಮಾಡ್ಬೋದು ಅಂತ ಎಕ್ಸಸೈಸ್ ಎಲ್ಲ ಸಜೆಸ್ಟ್ ಮಾಡಿ ಅವ್ರು ಹೇಳ್ತಾರೆ, ಇಷ್ಟು ದಿವಸ ಕಂಟಿನ್ಯೂಸ್ ಆಗಿ ನೀವು ಬೆಳಗ್ಗೆ ಅಥವಾ ರಾತ್ರಿ ದಿನಕ್ಕೆ 2 ಸಲ ಇದನ್ನು ಮಾಡ್ಕೊಂಡು ಹೋಗಿ, ಕ್ರಮೇಣ ನಿಮಗೆ ಕಡಿಮೆ ಆದ ಮೇಲೆ ನೀವು ಎಕ್ಸಸೈಸಸ್ ಎಲ್ಲ ಸ್ಟಾರ್ಟ್ ಮಾಡಿ ಅಂತ ಅವರು ಒಂದು ಸಜೆಷನ್ ಕೊಡ್ತಾರೆ.
ಓಕೆ. ಹ್ಞೂ. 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 ಮಾಡಿ ಅಂತ. ಹ್ಞೂ.
ನನ್ನ ಪ್ರಕಾರ ಅದು ಫಸ್ಟು ನೀವು ಮಾಡಬೇಕಾಗಿರೋದು.
ಹ್ಞೂ. ಹ್ಞೂ.
ಡೈರೆಕ್ಟಾಗಿ ಹೋಗಿ ಜಿಮ್ ಸೇರಿಕೊಂಡು ಜಿಮ್ ಇನ್ಸ್ಟ್ರಕ್ಟರ್ಸ್ ಹೋಗಿ ನೀವು ಹೇಳೋದಕ್ಕಿಂತ ಫಸ್ಟ್ ಇದನ್ನು ಮಾಡಿ, ಸ್ವಲ್ಪ ಅದು ಗುಣಮುಖ ಆದಮೇಲೆ ಜಿಮ್ಮಲ್ಲಿ ಹೋಗಿ ನೀವು ಎಕ್ಸಸೈಸು ಸ್ಟಾರ್ಟ್ ಮಾಡ್ಬೋದು.
ಹ್ಞೂ. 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 ಹ್ಞೂ.
ಹಾಗೆ.
ನೀವು ಈಗಾಗಲೇ ಮಾತಾಡ್ತಾ ಹೇಳಿದ್ರಿ ಸರ್, ಇದು ಈಗ ಫ್ಯಾಟ್ ಇರುವಂಥವ್ರು ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡಬೇಕು, ಆವಾಗ ಸ್ವಲ್ಪ ಬಾಡಿ ಇದನ್ನು ತೂಕ ಕಮ್ಮಿ ಮಾಡಿಕೊಂಡು ನಾವು ಇದು ಮಾಡ್ಬೋದು ಅಂತ ಅಂದರೆ, ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಫುಡ್ ಕಂಟ್ರೋಲ್ ಮಾಡಬೇಕು ಅಂದರೆ ಊಟನೇ ಬಿಟ್ಬಿಡ್ತಾರೆ, ಈ ಥರ ಕೆಲವರು ಪ್ರೋಸೆಸ್ ಮಾಡ್ತಾರೆ, ಅದು ಮಾಡ್ತಾರೆ.
ಹೌದು ಹೌದು. ಕೆಲವರಲ್ಲ ಮೇಡಮ್, ಇದು ಮೋಸ್ಟ್ ಆಫ್ the people ಮಾಡೋದು ಇದೇನೆ.
ಹೌದು,
ಎಸ್ಪೆಷಲಿ ನಾನು ನೋಡಿರೋ ಹಾಗೆ ಈ ಕ್ಯಾರೆಕ್ಟರಿಸ್ಟಿಕ್ಸು ವಿಮೆನ್ನಲ್ಲಿ ಜಾಸ್ತಿ ನಾನು ನೋಡಿದ್ದೀನಿ.
ಜಾಸ್ತಿ ಕಂಡು ಬರುತ್ತೆ.
ಯಾಕೆ ಅಂತಂದರೆ ಅವ್ರಿಗೇನು ಅನಿಸುತ್ತೆ ಅಂತಂದರೆ, ಊಟ ಬಿಟ್ಟುಬಿಟ್ರೆ ಅವ್ರ ತೂಕ ಕಡಿಮೆ ಆಗುತ್ತೆ ದೇಹದ್ದು ಅನ್ನೋದು ಅವ್ರಿಗೊಂದು ಮಿಸ್ಕನ್ಸೆಪ್ಷನ್ ಅಷ್ಟೇ ಅದು.
ಹೌದು. ಹ್ಞೂ. ಕಮ್ಮಿ ಆಗುತ್ತೆ ಅಂತ ಅನ್ಕೊತಾರೆ. ಹೌದು.
ನೋಡಿ, ಅದು ಹೇಗೆ ಅದು ಇಂಡೈರೆಕ್ಟಾಗಿ ಅವ್ರಿಗೆ ಎಫೆಕ್ಟ್ ಮಾಡುತ್ತೆ ಅಂತಂದರೆ, ನಮ್ಮ ದೇಹಕ್ಕೆ ಆಹಾರ ಬೇಕು.
ಹ್ಞೂ. ಹ್ಮ್
ಆಹಾರದಿಂದ ಅದು ಎನರ್ಜಿ ಉತ್ಪತ್ತಿನೇ ಮಾಡ್ಕೊಳ್ಳುತ್ತೆ ನಮ್ಮ ದೇಹ.
ಹ್ಮ್ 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 ಹ್ಮ್
ನಾವು ಮಾಡುವಂಥ ಎಲ್ಲ ಕ್ರಿಯೆ, ಅದು ಫಿಸಿಕಲ್ ಇರ್ಬೋದು, ಮೆಂಟಲ್ ಇರ್ಬೋದು, ಅದೆಲ್ಲದಕ್ಕೂ ಬೇಕಾಗಿರೋದು ಆ ಎನರ್ಜಿ.
ಹ್ಮ್
ನಾವು ಏನು ತಿಂದಿರ್ತೀವೋ ಅದರಿಂದ ಎನರ್ಜಿ ಉತ್ಪತ್ತಿ ಮಾಡಿಕೊಂಡು ದೇಹ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನಾವು ಊಟ ಅದಕ್ಕೆ ಕೊಡದೇ ಹೋದಾಗ, ಇಷ್ಟು ದೊಡ್ಡ ಶರೀರಕ್ಕೆ ಇಷ್ಟು ಕ್ಯಾಲರೀಸ್ ಬೇಕು ಅಂತ ಒಂದು ದಿನಕ್ಕೆ ಬೇಕು ಅಂತ ಒಂದು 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 ಸ್ಟ್ಯಾಂಡರ್ಡ್ ಎಲ್ಲರೂ ಮಾಡ್ಕೊಂಡಿದ್ದಾರೆ.
ಹ್ಮ್ ಹೌದು, ಬೇಕು. ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ರಿಗೂ ಡಿಫ್ರೆಂಟ್ ಇರುತ್ತೆ. ಅವ್ರ ಮೆಟಬಾಲಿಸಮ್ ಕನ್ಸಿಡರ್ ಮಾಡಿಕೊಂಡು, ಅವ್ರದ್ದು ಲೈಫ್ ಸ್ಟೈಲ್, ಅವ್ರ ದಿನಚರಿ ಕನ್ಸಿಡರ್ ಮಾಡಿಕೊಂಡು ಅದ್ರ ಮೇಲೆ ಅವರು ಎಷ್ಟು ತಿನ್ನಬೇಕು ಅಂತ ಒಂದು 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 ಫ್ರೇಮ್ ವರ್ಕ್ನ ನಾವು ಮಾಡ್ಬೋದು.
ಮೆಂಟಲ್. ಹ್ಮ್ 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 ಹ್ಮ್
ಯಾವಾಗ ಒಂದು ವ್ಯಕ್ತಿ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತಂದ್ಬಿಟ್ಟು ಊಟನೇ ಬಿಟ್ಟುಬಿಡ್ತಾರೋ, ಬೈ ಡಿಫಾಲ್ಟ್ ಏನಾಗುತ್ತೆ, ಅವ್ರದ್ದು ಮೆಟಬಾಲಿಸಮ್ಮು ಡೇ ಟೈಮಲ್ಲಿ ಸ್ಲೋ ಆಗುತ್ತೆ.
ಹ್ಮ್ ಓಕೆ.
ಜನರಲ್ಲಾಗೆ ನಾವು ಮಲಗಿರಬೇಕಾದ್ರೆ ನಮ್ಮ ಮೆಟಬಾಲಿಸಮ್ ಸ್ಲೋ ಇರುತ್ತೆ.
ಹ್ಮ್
ಮೆಟಬಾಲಿಸಮ್ ಅಂದರೆ ನಾವು ತಿಂದಿರೋ ಅಂಥ ಆಹಾರನ ನಾವು ಎನರ್ಜಿ ರೂಪದಲ್ಲಿ ನಾವು ಉಪಯೋಗಿಸ್ಕೊಳ್ತೀವಲ್ಲ, ಅದಕ್ಕೆ ಮೆಟಬಾಲಿಸಮ್ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಕ್ಯಾಲರಿ ಬರ್ನಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಆ ಮೆಟಬಾಲಿಸಮ್ ತುಂಬ ಪೀಕ್ ಲೆವೆಲಲ್ಲಿರುತ್ತೆ.
ಹ್ಮ್ ಹ್ಮ್
ಕ್ರಮೇಣ ಮಧ್ಯಾಹ್ನ, ಸಾಯಂಕಾಲ, ಆಮೇಲೆ ರಾತ್ರಿ ಆಗೋ ಅಷ್ಟರಲ್ಲಿ ಅದು ಸ್ಲೋ ಆಗಿ ನ್ಯಾಚುರಲ್ ಪ್ರೋಸೆಸ್ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಯಾವಾಗ ಇವರು ಆಹಾರನೇ ತಿನ್ನೋದು ಬಿಟ್ಬಿಟ್ರೆ ಬ್ರೈನ್ ಏನು ಮಾಡುತ್ತೆ, ಡಿಫೆನ್ಸಿವ್ ಮೋಡ್ಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಓ, ಇಷ್ಟು ಕ್ಯಾಲರೀಸ್ ಬರ್ತಾಯಿತ್ತು, ಸಡನ್ನಾಗಿ ಸ್ಟಾಪ್ ಆಗಿದೆ ಈ ಎನರ್ಜಿ ಬರೋದು.
ಹ್ಮ್ ಹ್ಮ್ ಹಾಂ
ಸೊ ನಾನೇನು ಮಾಡಬೇಕು, ಮೆಟಬಾಲಿಸಮ್ನ ಸ್ಲೋ ಡೌನ್ ಮಾಡಬೇಕು, ಸೊ that ಜಾಸ್ತಿ ಕ್ಯಾಲರಿ ಎಕ್ಸ್ಪೆಂಡಿಚರ್ ನಾನು ಮಾಡಬಾರ್ದು, ತುಂಬ ಖರ್ಚು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಬ್ರೈನ್ ಏನು ಮಾಡುತ್ತೆ, ಡಿಫೆನ್ಸಿವ್ ಮೋಡ್ಗೆ ಹೋಗಿ ಮೆಟಬಾಲಿಸಮ್ನ ಸ್ಲೋ ಮಾಡುತ್ತೆ.
ಹ್ಮ್ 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 ಹಾಂ ಹಾಂ ಓಕೆ.
ಒಂದ್ಸಲಿ ಮೆಟಬಾಲಿಸಮ್ ಸ್ಲೋ ಆಯಿತು ಅಂದರೆ by default calorie burning slow ಆಗುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಒಂದೊತ್ತೇ ತಿನ್ನಲಿ ಅಂದರೂ ಅವ್ರ ತೂಕ ಅವ್ರಿಗೆ ಕಡಿಮೆ ಆಗಲ್ಲ, ತೂಕ ಇನ್ನೂ ಜಾಸ್ತಿನೇ ಆಗುತ್ತೆ.
ಹ್ಮ್ ಹೌದು.
ಯಾಕೆಂದರೆ ತಿಂದಿರೋದನ್ನೆಲ್ಲ ಇವಾಗ ಬ್ರೈನ್ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂದರೆ ಎಲ್ಲದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ ಓಕೆ.
ಇನ್ನು ಬರುತ್ತೋ ಇಲ್ವೋ ನನಗೆ ಆಹಾರ, ಇಷ್ಟು ದೊಡ್ಡ ಶರೀರನ ನಾನು ನಡೆಸಬೇಕು ಅಂದರೆ ಅದಕ್ಕೆ ತಕ್ಕನಾಗೆ ನನಗೆ ಸಿಗ್ತಾ ಇಲ್ವಲ್ಲ ಇವಾಗ ಅಂದ್ಬಿಟ್ಟು ಏನು ಮಾಡುತ್ತೆ, ಬರ್ತಾ ಇರೋದನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಓಕೆ.
ಹಾಗಾಗಿ ಇಂಡೈರೆಕ್ಟಾಗಿ ಅವರೇ ಅವ್ರಿಗೆ ಏನು ಮಾಡ್ಕೊಳ್ತಾ ಇದ್ದಾರೆ, ಡ್ಯಾಮೇಜ್ ಮಾಡ್ಕೊಳ್ತಾ ಇದ್ದಾರೆ, ವೆಯ್ಟು ಇನ್ನೂ ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಇದನ್ನು ದಯವಿಟ್ಟು ಮಾಡಬಾರ್ದು. ಅವರು ಆಹಾರನ ತಿನ್ನಬೇಕು, ಆದರೆ ಯಾವ ಥರ ಆಹಾರ ತಿನ್ನಬೇಕು ಅನ್ನೋದು ಇಂಪಾರ್ಟೆಂಟು.
ಹ್ಮ್ ಓಕೆ.
ಆಮೇಲೆ ಏನು ಟೈಮಲ್ಲಿ ಯಾವ ಆಹಾರ ನಾವು ಸೇವಿಸಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಆಮೇಲೆ ಕ್ಯಾಲರೀಸ್ ಯಾವುದು ಜಾಸ್ತಿ ಇರುತ್ತೆ ಅಂಥದ್ದನ್ನು ಕಮ್ಮಿ.
ಹೌದು, ಎಲ್ಲ ಥರದ್ದು ಫುಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟು ಡೆನ್ಸಿಟಿ ಅಂತ ಹೇಳ್ತೀವಿ ಅದು.
ಹ್ಮ್
ಓಕೆ, ಕ್ಯಾಲರಿ ಡೆನ್ಸ್ ಫುಡ್ ಅಂತ ಹೇಳ್ತೀವಿ.
ಹ್ಮ್
ಒಂದೊಂದು ಪದಾರ್ಥದಲ್ಲಿ ಒಂದೊಂದು ಥರ ಕ್ಯಾಲರಿ ರಿಚ್ ಇರುತ್ತೆ.
ಕ್ಯಾಲರೀಸ್ ಇರುತ್ತೆ. ಹೌದು.
ಅದನ್ನು ನೋಡಿಕೊಂಡು ನಮಗೆ ಅಕಸ್ಮಾತು ಇವಾಗ ಒಂದು ಕೊಬ್ಬಿನ ಅಂಶ ಕರಗಿಸ್ಬೇಕು ಅಂತಂದರೆ ನಮ್ಮ ಕ್ಯಾಲರೀಸಲ್ಲಿ ನಾವೇನು ಮಾಡಬೇಕಾಗತ್ತೆ, ಆದಷ್ಟು ಕಾರ್ಬೋಹೈಡ್ರೇಟ್ಸ್ ಕಂಟೆಂಟ್ನ ಕಡಿಮೆ ಮಾಡಿ ಪ್ರೋಟೀನ್ ಕಂಟೆಂಟ್ನ ಇನ್ಕ್ರೀಸ್ ಮಾಡಿ, ಫೈಬರ್ಸ್ ಏನು ವೆಜಿಟೇಬಲ್ಸು ಇದೆಲ್ಲ ಇದೆಯಲ್ಲ ಈ ಥರದ್ದು ಆಹಾರನ ಸ್ವಲ್ಪ ಹೆಚ್ಚಿಸ್ಕೊಂಡು ಅದ್ರ ಜೊತೆ ಗುಡ್ ಫ್ಯಾಟ್ಸ್ ಅಂತ ಏನು ಹೇಳ್ತೀವಿ, ಅದು ಅವಕಾಡೋಸ್ ಇರ್ಬೋದು ಅಥವಾ ತೆಂಗಿನೆಣ್ಣೆ ಇರ್ಬೋದು, ಬಟರ್ ಇರ್ಬೋದು, ಇದನ್ನೆಲ್ಲ ನಾವು ಒಂದು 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 ಮಿನಿಮಮ್ ಆಗಿ ಕನ್ಸ್ಯೂಮ್ ಮಾಡಿದಾಗ ಅವಾಗೇನಾಗುತ್ತೆ, ಬೈ ಡಿಫಾಲ್ಟು ಬಾಡಿ ಏನು ಮಾಡುತ್ತೆ, ಫ್ಯಾಟ್ನ ಅದು ಎಕ್ಸಸ್ ಫ್ಯಾಟ್ ಇರೋದನ್ನ ಅದು ಎನರ್ಜಿಯಾಗಿ ಯೂಸ್ ಮಾಡಿಕೊಂಡು ಅದನ್ನ ಕರಗಿಸ್ತಾ ಹೋಗುತ್ತೆ.
ಹಾಂ ಹ್ಮ್ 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 ಹ್ಮ್
ಇಲ್ಲ ಅಂತಂದರೆ ನಾನು ಹೇಳ್ದಾಗ ಆಗಲೇ ಅವರು ಊಟ ಬಿಟ್ಟರೆ ಅವ್ರಿಗಿನ್ನೂ ವೆಯ್ಟ್ ಜಾಸ್ತಿನೇ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಪ್ಲಸ್ಸು ಅವ್ರಿಗೆ ಮೆಟಬಾಲಿಕ್ ಸಿಂಡ್ರಮ್ ನಾನು ಹೇಳಿದ್ನಲ್ಲ, BMR ಕಡಿಮೆ ಆಗುತ್ತೆ, ಥೈರಾಯ್ಡ್ಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ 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 ಹೌದು.
ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಮೇಡಮ್ ಇದೆಲ್ಲನೂ.
ಹಾಂ ಹಾಂ
ಒಂದೇನಾದ್ರು ಡ್ಯಾಮೇಜ್ ಆಯಿತು ಅಂದರೆ ಬೈ ಡಿಫಾಲ್ಟ್ ಅದಕ್ಕೆ ಯಾವುದು ಕನೆಕ್ಟ್ ಇದೆಯೋ ಅದನ್ನು ಡ್ಯಾಮೇಜ್ ಮಾಡೇ ಮಾಡುತ್ತೆ.
ಹ್ಮ್ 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 ಹೌದು.
ನಮ್ಮ ಬ್ರೈನ್ is very clever. ಅದಕ್ಕೆ ಎಷ್ಟು ಅದಕ್ಕೆ ನಮ್ಮ ದೇಹ ಇಂಪಾರ್ಟೆಂಟು ಅಂದರೆ ಯಾವುದನ್ನು ಫಸ್ಟ್ ಪ್ರೊಟೆಕ್ಟ್ ಮಾಡ್ಕೋಬೇಕೋ ಅದ್ರ ಬಗ್ಗೆ ಅದು ಪ್ರೋಸೆಸ್ ಮಾಡುತ್ತೆ, ಬೇರೆದನ್ನೆಲ್ಲ ಸೈಡಲ್ಲಿಡುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಅವಕಾಶ ಏನು ಈ ಮಸಲ್ಸ್ ಅದಕ್ಕೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಇಂಪಾರ್ಟೆಂಟ್ ಇರೋದು ಇಂಟರ್ನಲ್ ಆರ್ಗನ್ಸು.
ಹ್ಮ್ ಹ್ಮ್
ಅದನ್ನು ಫಸ್ಟ್ ಸೇವ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡ್ಕೊಳ್ತಾ ಹೋಗುತ್ತೆ.
ಹೌದು.
ಹಾಗಾಗಿ ಏನಾಗುತ್ತೆ, ಮಸಲ್ ಮಾಸ್ ಕಡಿಮೆ ಆಗುತ್ತೆ ಲೇಡೀಸಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಅವ್ರಿಗೆ ಕಂಪ್ಯಾರಿಟಿವ್ಲಿ ಮೆನ್ಗೆ ಕಂಪೇರ್ ಮಾಡಿದ್ರೆ ಮಸಲ್ ಮಾಸ್ ತುಂಬ ಕಡಿಮೆ ಇರುತ್ತೆ.
ಹ್ಮ್
ಯಾವಾಗ ಅವ್ರು ಊಟನೂ ಬಿಟ್ಬಿಡ್ತಾರೋ ಬೇಗ ಮಸಲ್ಸ್ ಬ್ರೇಕ್ ಡೌನ್ ಆಗಿ ಏನಾಗುತ್ತೆ, ಎನರ್ಜಿ ರೂಪದಲ್ಲಿ ಅದು ಯೂಸ್ ಆಗಿ ವೇಸ್ಟೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅವ್ರು ಇನ್ನೂ ವೀಕ್ ಆಗ್ತಾನೆ ಹೋಗ್ತಾರೆ.
ಹ್ಮ್ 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 ಓಕೆ, ಈ ಮಂಡಿ ನೋವು ಬಂದರೆ ಪ್ರಾಥಮಿಕ ಚಿಕಿತ್ಸೆ ಏನು ಮಾಡಬೇಕಾಗತ್ತೆ?
ಹಾಗೆ ಮೇಡಮ್, ಫಸ್ಟ್ ಹೇಳಬೇಕು ಅಂದರೆ first line of defence is weight bearing exercise ಅಂತ ಹೇಳ್ತೀನಿ ನಾನು.
ಹ್ಮ್ hmm ಹ್ಮ್ ಹ್ಮ್
ಓಕೆ, ಪ್ರಾಥಮಿಕ ಚಿಕಿತ್ಸೆ ಅಂದರೆ ನಾವು ಮಂಡಿಯ ಸುತ್ತಮುತ್ತ ಇರುವಂತಹ ಲಿಗಮೆಂಟ್ಸು, ಟೆಂಡನ್ಸ್ ಇರ್ಬೋದು, ಮಸಲ್ಸ್ ಇರ್ಬೋದು, ಅದನ್ನು ಸ್ಟ್ರೆಂದನ್ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಫಸ್ಟು ಕಾಳಜಿ ವಹಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಮಂಡಿ ನೋವು ಬಂದಿದೆ ಅಂತಂದಾಗ ನಾವು ಏನೇನು ಆ್ಯಕ್ಟಿವಿಟಿ ಮಾಡಿದ್ರೆ ಅದರದ್ದು ಪೇಯ್ನು ಇನ್ಕ್ರೀಸ್ ಆಗುತ್ತಲ್ಲ ಅಂಥ ಆ್ಯಕ್ಟಿವಿಟಿನ ನಾವು ಸ್ವಲ್ಪ ಕಡಿಮೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ಲು ರೈಸ್ ಅಂತ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ, ರೆಸ್ಟು, ಐಸಿಂಗು, ಕಂಪ್ರೆಷನ್, ಎಲಿವೇಷನ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಏನು ಒಂದು ಹೊಸ ಸ್ಟಡೀಸ್ ಏನು ಹೇಳ್ತಾ ಇದೆ ಅಂತಂದರೆ, ಈ ರೈಸ್ ಬದಲು ರೈಸಲ್ಲಿ ಸೆಕೆಂಡ್ ಬಂದು ಐಸಿಂಗ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎಲ್ಲಿ ಐಸ್ ಪ್ಯಾಕಿಂಗ್ ತೊಗೊಂಡಿಡೋದು, ಅದು ಪೇಯ್ನ ನಂಬ್ ಮಾಡುತ್ತೆ.
ಹ್ಮ್
ಅದ್ರ ಬದಲು ಈಗ ಹೊಸ ಸ್ಟಡೀಸ್ ಏನು ಹೇಳುತ್ತೆ ಅಂದರೆ, ಐಸ್ ಪ್ಯಾಕ್ ಮಾಡೋ ಬದಲು you should apply some heat therapy.
ಹ್ಮ್ hmm
ಇಲ್ಲ ಅಂತಂದರೆ ಯಾವ್ದಾದ್ರು ಮಸಲ್ ರಿಲ್ಯಾಕ್ಸೆಂಟ್ ಬರುತ್ತಲ್ಲ, ವಾಲನಿ ಇರ್ಬೋದು, ಈ ಥರದ್ದು ಯಾವ್ದಾದ್ರು ಅಪ್ಲೈ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಏನಾದರೂ ಅಕಸ್ಮಾತ್ ಡಾಕ್ಟರ್ಸ್ ಮೆಡಿಕೇಷನ್ಸ್ ಏನಾದರೂ ಸಜೆಸ್ಟ್ ಮಾಡಿದರೆ ಅದೆಲ್ಲ ಬೇಗ ಹೋಗಿ ಅಲ್ಲಿ ಅದನ್ನು ಹೀಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ರೆಸ್ಟ್ ಮಾಡೋದು ಒಂದು, plus heat application, heat therapy ಏನು ಹೇಳ್ತೀವೋ ಅದು, ಲೈಟಾಗಿ ಮೂಮೆಂಟ್ಸು ಮಾಡ್ತಾ ಇರಬೇಕು.
ಹ್ಮ್
ನಾವು ಕಂಪ್ಲೀಟಾಗಿ ಮೂಮೆಂಟ್ಸ್ ಮಾಡಿಲ್ಲ ಅಂದರೆ ಸ್ಟಿಫ್ನೆಸ್ ಬಂದ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಲೈಟ್ ಮೂಮೆಂಟ್ಸ್ ಎಷ್ಟು ನಮ್ಗೆ ಕಂಫರ್ಟಬಲ್ ಅನಿಸುತ್ತೋ ಅಷ್ಟು ಲೈಟ್ ಮೂಮೆಂಟ್ಸ್ ಮಾಡಿಕೊಂಡು, ಕಂಪ್ರೆಷನ್, ಇವಾಗ ನೀ ಕ್ಯಾಪ್ ಅಂತ ಏನು ಹೇಳ್ತೀವಿ, ನೀ ಬ್ರೇಸಸ್, ಅದನ್ನು ಹಾಕಿ ಮೂಮೆಂಟ್ ರಿಸ್ಟ್ರಿಕ್ಟ್ ಮಾಡಬೇಕು.
ಅಷ್ಟು ಮಾಡಬೇಕು. ಹ್ಮ್ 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 ಹೌದು, ಹಾಕಬೇಕು. ಹ್ಮ್ ಹ್ಮ್
ನಾವು ನಡಿಬೇಕಾದ್ರೆಲ್ಲ ಯಾವುದ್ಯಾವುದು ಅನ್ವಾಂಟೆಡ್ ಮೂಮೆಂಟ್ಸ್ ಆಗಿ ಅದು ಪೇಯ್ನ್ ಟ್ರಿಗರ್ ಆಗುತ್ತೋ ಅಂಥದ್ದನ್ನೆಲ್ಲ ನಾವು ರಿಸ್ಟ್ರಿಕ್ಟ್ ಮಾಡಿ ಸ್ವಲ್ಪ ನಾವು ಕೂತ್ಕೊಂಡಿರ್ಬೇಕಾದ್ರೆ ಎಲಿವೇಷನ್ ಮಾಡಿ ಇಟ್ಕೊಳ್ಳೋದು.
ಹ್ಮ್ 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 ಇದ್ದರೆ ಕಮ್ಮಿ ಆಗ್ತಾ ಹೋಗುತ್ತೆ.
ಅವಾಗೇನಾಗುತ್ತೆ, ಸ್ವೆಲ್ಲಿಂಗ್ ಏನಾದರೂ ಮಂಡಿ ಸುತ್ತಮುತ್ತ ಆಗಿದ್ರೆ ಅದು ಕ್ರಮೇಣ ಕಡಿಮೆ ಆಗುತ್ತೆ.
ಓಕೆ.
ಇದು ಬೇಸಿಕ್ ಟ್ರೀಟ್ಮೆಂಟ್ ಮಾಡೋದು.
ಟ್ರೀಟ್ಮೆಂಟ್
ಅದಾದಮೇಲೆ ಬೇರೆ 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 ಸ್ಟೇಜಸ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಬೋದು. ಆಯುರ್ವೇದಿಕದಲ್ಲಿ ಏನಾದರೂ ಇದೆಯಾ ಅಂತ?
ಮೇಡಮ್, ಎಲ್ಲ ಇದರಲ್ಲೂ ಟ್ರೀಟ್ಮೆಂಟ್ಸ್ ಇದೆ, ಆಯುರ್ವೇದದಲ್ಲೂ ಟ್ರೀಟ್ಮೆಂಟ್ಸ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ
ಯಾಕಂತ ನಾನು ಆಯುರ್ವೇದದ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಿದ್ರೆ ಅಲೋಪತಿ ಅವ್ರ ಮೇಲೆ ಕಾನ್ಫ್ಲಿಕ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಸ್, ಆಯುರ್ವೇದದಲ್ಲೂ ಡೆಫಿನೆಟ್ಲಿ ನೀ ಪೇಯ್ನ ಗುಣಪಡಿಸ್ಕೋಬೋದು.
ಇದೆ. ಹ್ಞೂ
ಏನು ಅಂತಂದರೆ ಅದು ಸಬ್ಸ್ಟ್ಯಾನ್ಷಿಯಲಿ ಟೈಮು ತುಂಬ ತೊಗೊಳುತ್ತೆ.
ಹ್ಞೂ ಹ್ಞೂ ಹೌದು.
ಈಗ ಅಲೋಪತಿ ಮೆಡಿಸಿನ್ಸ್ ಏನು ಅಂತಂದರೆ ಇನ್ಸ್ಟೆಂಟಾಗಿ ಅದು ಕೆಲಸ ಮಾಡುತ್ತೆ, ಆದರೆ ಕಂಪ್ಲೀಟಾಗಿ ಗುಣ ಮಾಡುತ್ತೆ ಅಂತ ಹೇಳ್ತಾ ಇಲ್ಲ ನಾನು.
ಹ್ಞೂ
ಅದೇನು ಮಾಡುತ್ತೆ, ಪೇಯ್ನ ಸಬ್ಸೈಡ್ ಮಾಡುತ್ತೆ, ಇನ್ಫ್ಲಮೇಷನ್ ಆಗಿರೋದನ್ನ ಕಡಿಮೆ ಮಾಡುತ್ತೆ.
ಹ್ಞೂ
ಓಕೆ, ಅದು ನೀ ಪೇಯ್ನ ಸ್ವಲ್ಪ ರೆಡ್ಯೂಸ್ ಮಾಡುತ್ತೆ.
ಹ್ಞೂ
ಆದರೆ ಕಂಪ್ಲೀಟಾಗಿ ನೀ ಪೇಯ್ನ್ ಗುಣಮುಖ ಆಗಬೇಕು ಅಂದರೆ you have to do certain other things other than medication.
ಹ್ಞೂ
ಅದು ಆಯುರ್ವೇದ ಆಗ್ಬೋದು ಅಥವಾ ಅಲೋಪತಿ ಆಗ್ಬೋದು.
ಹ್ಞೂ
ಸೊ ಎರಡರಲ್ಲೂ ಒಳ್ಳೆ ರೀತಿಯಲ್ಲೇ ನಿಮಗೆ ಅದು ಪ್ರಭಾವ ಬೀಳುತ್ತೆ. ಏನು ಅಂದರೆ ಆಲೋಪತಿ ಮೆಡಿಸಿನ್ಸಲ್ಲಿ ತುಂಬ ಹೈ ಡೋಸೇಜಸ್, ಅಂದರೆ ತುಂಬ ಸ್ಟ್ರಾಂಗ್ ಪೇಯ್ನ್ ಕಿಲ್ಲರ್ಸ್, ಓಪಿಯೇಟ್ಸ್ ಅಂತ ಹೇಳ್ತಾರೆ, ಆ ಥರದ್ದು ಅಂಥದ್ದೆಲ್ಲ ತೊಗೊಂಬಿಟ್ಟಾಗ ಏನಾಗುತ್ತೆ, ಫ್ಯೂಚರಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ಸು ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಇದೆಲ್ಲ ಆಗುವಂಥ ಸಾಧ್ಯತೆ. ಹೌದು. ಇದ್ರ ಜೊತೆ ಕೆಲವ್ರು ಮನೆ ಮದ್ದು ಯೂಸ್ ಮಾಡ್ತಾರೆ, ಅದು ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ?
ಹೌದು, ಅದು ಒಂದು ರೀತಿಯಲ್ಲಿ ಓಕೆ ಮೇಡಮ್.
ಹ್ಞೂ
ಎಲ್ಲಿವರೆಗೂ ಅವರು ಯಾವುದೇ ಥರದ್ದು ಅನಾವಶ್ಯಕ ಮೂಮೆಂಟ್ಸ್ ಮಾಡೋದಿಲ್ಲ, ಅಥವಾ ತುಂಬ ಹೆಚ್ಚು ಅವ್ರಿಗೆ ತೂಕ ಇದ್ದರೆ ಆ ತೂಕ ಕಡಿಮೆ ಮಾಡೋದ್ರ ಬಗ್ಗೆ ಅವ್ರು ಯಾವುದೇ ಥರದ ಕಾಳಜಿ ಎಲ್ಲ ವಹಿಸಲಿಲ್ಲ ಅಂದರೆ ಮನೆ ಮದ್ದು ಕೂಡ ಕೆಲಸ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಯಾವಾಗ ಇದೆಲ್ಲದನ್ನು ಮಾಡಿ ಅದನ್ನು ಇನ್ವಾಲ್ವ್ ಮಾಡಿಕೊಂಡಾಗ definitely yes, there will be some kind of relief, ಅದಂತೂ ಡೆಫಿನೆಟ್.
ಹ್ಞೂ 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 ಮತ್ತು ಕೆಲವರಿಗೆ ಆಫೀಸ್ ವರ್ಕ್ ಆಗಿರ್ಬೋದು, ಬೇರೆ ಬೇರೆ ಸಂದರ್ಭ ಇರ್ಬೋದು, ಕುಳಿತುಕೊಂಡಲ್ಲೇ ಇರ್ತಾರೆ. ಸೊ ಇದರಿಂದ ಏನಾದರೂ ಮಂಡಿ ನೋವು ಕಾಣಿಸ್ಕೊಳ್ಳುತ್ತಾ?
ಹ್ಞೂ ಹೌದು ಮೇಡಮ್, ಎಸ್ ಡೆಫಿನೆಟ್ಲಿ.
ಹ್ಞೂ
ನಾನು ಆಗಲೇ ಹೇಳ್ದಾಗೆ ಸೆಡೆಂಟರಿ ಲೈಫ್ ಇತ್ತು ಅಂತಂದರೆ ನಾವು ಮೋಸ್ಟ್ ಆಫ್ the times ಕೂತ್ಕೊಂಡೇ ಮಾಡುವಂಥ ಕೆಲಸ ಇರುತ್ತೆ.
ಹೌದು.
ಸೊ ಅವಾಗೇನಾಗುತ್ತೆ ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಇಡೀ ದೇಹಕ್ಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ದೇಹಕ್ಕೆ ಅದು ಪಾದದವರೆಗೂ ಹೋಗಿ ತಿರ್ಗಾ ಪಾದದಿಂದ ವಾಪಸ್ ತಿರ್ಗಾ ಅದು ಹಾರ್ಟಿಗೆ ಬರಬೇಕು, ತಿರ್ಗಾ ವಾಪಸ್ ಅದು ಪ್ಯೂರಿಫೈ ಆಗಿ ತಿರ್ಗಾ ವಾಪಸ್ ಹೋಗಬೇಕು.
ಹ್ಞೂ
ಅಂದರೆ ಯಾವಾಗ ನಾವು ಒಂದೇ ಪೋಶ್ಚರಲ್ಲಿ ಕೂತ್ಕೊಂಡಿರ್ತೀವಿ ಅವಾಗೇನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆ ಪರ್ಟಿಕ್ಯುಲರ್ ರೀಜನ್ಗೆ ಕಡಿಮೆ ಆಗುತ್ತೆ, ಆ ಜಾಯಿಂಟ್ ರೀಜನ್ಗೆ ಕಡಿಮೆ ಆಗುತ್ತೆ, ಆ್ಯಂಕಲ್ ರೀಜನ್ ಕಡಿಮೆ ಆಗುತ್ತೆ.
ಹ್ಞೂ ಕೂತ್ಕೊಂಡ್ರೆ. ಹ್ಞೂ ಹ್ಞೂ
ನೀವು ನೋಡಿರ್ಬೋದು, ತುಂಬ ಹೊತ್ತು ಕೂತ್ಕೊಂಡ್ರೆ ಎಷ್ಟೊಂದು ಜನಕ್ಕೆ ಸ್ವೆಲ್ಲಿಂಗ್ ಬರುತ್ತೆ, ಊದ್ಕೊಳ್ಳುತ್ತೆ, ಆ್ಯಂಕಲ್ ಆಗ್ಬೋದು ಅಥವಾ ಬೆರಳುಗಳಾಗ್ಬೋದು, ಕಾಲ್ದು ಮಂಡಿ ಹತ್ರ ಊದ್ಕೊಳ್ಳೋದು, ಇದೆಲ್ಲ ಒನ್ ಆಫ್ the symptoms.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಜಾಸ್ತಿ ಮೂಮೆಂಟ್ಸ್ ಆಗ್ತಾಯಿಲ್ಲ, ಅದು ಸ್ಟಿಫ್ನೆಸ್ ಕ್ರಿಯೇಟ್ ಆಗ್ತಾಯಿದೆ ಅನ್ನೋದಕ್ಕೆ ಇದೆಲ್ಲ ಒನ್ ಆಫ್ the reasons.
ಅಂತ. ಹ್ಞೂ ಹ್ಞೂ ಹ್ಞೂ
ಆವಾಗ ಬೈ ಡಿಫಾಲ್ಟು ನೀ ಪೇನ್ ಅಂತೂ ಡೆಫಿನೆಟ್ಲಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ನಿಂತ್ಕೊಂಡಾಗ ಕೂಡ ಇದು ಬರುತ್ತಾ ಅಂತ?
ಸೆಡೆಂಟರಿ ತುಂಬ ಹೊತ್ತು ನಿಂತಿದ್ದಾಗಲೂ ಬರುತ್ತೆ ಮೇಡಮ್.
ಹಾಂ ಹಾಂ.
ಯಾಕೆಂದರೆ ಆವಾಗಲೂ ಅಷ್ಟೇ, ನೀವು ಯಾವುದೇ ಥರದ ಮೂವ್ಮೆಂಟ್ ಮಾಡ್ತಾಯಿಲ್ಲ, ದೇಹದ ಹಾರ್ಟಿಂದ ರಕ್ತ ಪಾದಕ್ಕೆ ಹೋಗಿ ತಿರುಗಿ ವಾಪಸ್ ಬರಬೇಕಲ್ಲ, ಅದು ಬರ್ತಾ ಇರೋದಿಲ್ಲ.
ಇರಲ್ಲ. ಬರ್ಬೇಕು. ಹೌದು. ಹ್ಞೂ
ಎಷ್ಟು ಮಾತ್ರದಲ್ಲಿ ಹೋಗುತ್ತೋ ಅಷ್ಟು ಮಾತ್ರದಲ್ಲಿ ವಾಪಸ್ ಬರೋದಿಲ್ಲ ತಿರ್ಗಾ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಬೈ ಡಿಫಾಲ್ಟ್ ಏನಾಗುತ್ತೆ, ಮಸಲ್ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗುತ್ತೆ. ತುಂಬ ಹೊತ್ತು ನಿಂತ್ಕೊಂಡೇ ಇದ್ದರೆ ಎಷ್ಟೊಂದು ಜನ ಒಂದು ಕಾಲಲ್ಲಿ ಜಾಸ್ತಿ ವೆಯ್ಟ್ ಹಾಕ್ಕೊಂಡು ನಿಂತ್ಕೊಂಡಿರ್ತಾರೆ, ಈ ಕಾಲು ನೋವು ಬಂತು ಅಂತ, ಇಲ್ಲಾಂದರೆ ಈ ಕಾಲು ಕಡೆ ಶಿಫ್ಟ್ ಮಾಡ್ಕೊಳ್ತಾರೆ.
ನಿಂತಿರ್ತಾರೆ. ಹೌದು ಹೌದು. ಹ್ಞೂ ಹ್ಞೂ ಹೌದು.
ಇಷ್ಟೇ ಮಾಡ್ತಾರೋ ಹೊರತು ಯಾವುದೇ ಥರದ್ದು ಜಾಯಿಂಟ್ ಮೂವ್ಮೆಂಟ್ ಮಾಡೋದಿಲ್ಲ.
ಮಾಡಲ್ಲ.
ಅಟ್ಲೀಸ್ಟ್ ಅವರು ಒಂದು ಸ್ಮಾಲ್ ವಾಕ್ ತೊಗೊಂಡು ಬಂದು ನಿಂತ್ಕೊಂಡ್ರೆ ಅವಾಗ ಮೂಮೆಂಟ್ಸ್ ಆಗುತ್ತೆ, ಆ ಸ್ಟಿಫ್ನೆಸ್ಸು ಆ ಒಂದು ಇದು ಕಂಪ್ಲೀಟಾಗಿ ಎರೇಸ್ ಆಗುತ್ತೆ.
ಹ್ಞೂ ಹೌದು.
ಇವ್ರು ನಿಂತಿದ್ದ ಕಡೆನೇ ಆ ಕಡೆ ಈ ಕಡೆ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ರೆ ಆವಾಗ ಬೈ ಡಿಫಾಲ್ಟು ಮಂಡಿ ನೋವಂತೂ ಡೆಫಿನೆಟ್ಲಿ ಅವ್ರಿಗೂ ಬಂದೇ ಬರುತ್ತೆ ಮೇಡಮ್.
ಓಕೆ.